ಪಶ್ಚಿಮ ಬಂಗಾಳದ ಕಾಲಿಯಾ ಎಂಬ ಪ್ರದೇಶದಲ್ಲಿ ಮಹಿಳೆಯ ಮೇಲಿನ ದೌರ್ಜನ್ಯ ಖಂಡಿಸಿ ಅಲ್ಲಿನ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರು ಕೇಂದ್ರ ಸರ್ಕಾರವನ್ನು ಖಂಡಿಸಿ ಅಪಮಾನ ಮಾಡಿರುವ ಹಿನ್ನೆಲೆಯಲ್ಲಿ ಈ ಸಂಬಂಧ ಪ್ರಧಾನಿ ನರೇಂದ್ರ ಮೋದಿ ಅವರು ಕಾಲಿಯ ಪ್ರದೇಶಕ್ಕೆ ತೆರಳಿ ಎಲ್ಲಾ ವರ್ಗದ ಎಲ್ಲಾ ಸ್ತರದ ಜನತೆಗೆ ನ್ಯಾಯ ಒದಗಿಸುವ ದಿಸೆಯಲ್ಲಿ ಭಾಷಣವನ್ನು ಮಾಡಲಿದ್ದು, ಈ ಭಾಷಣವು ಜನತೆಗೆ ಸತ್ಯ ದರ್ಶನ ಮಾಡಿಸಲಿದೆ ಎಂದು ಬಿಜೆಪಿ ಮುಖಂಡರು ಹಾಗೂ ಪುರಸಭಾ ನಾಮಕರಣ ಸದಸ್ಯ ಚಂದ್ರಮೌಳಿ ಅವರು ತಿಳಿಸಿದರು.
बोलो भारत माता की, बोलो भारत माता की. ಭಾರತೀಯ ಜನತಾ ಪಾರ್ಟಿ ಹೆಗ್ಗಡದೇವನಕೋಟೆ ವಿಧಾನಸಭಾ ಕ್ಷೇತ್ರ, ಹೆಗ್ಗಡದೇವನಕೋಟೆ ಮಂಡಲ ಮತ್ತು ಸರಗೂರು ಮಂಡಲದ ವತಿಯಿಂದ ಏನು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಲೈವ್ ಕಾರ್ಯಕ್ರಮ, ಅಂದರೆ ಪಶ್ಚಿಮ ಬಂಗಾಳದ ಕಾಲಿಯಾ ಎಂಬ ಪ್ರದೇಶದಲ್ಲಿ
ಮಾತಾ ಮಾತಾಡ್ಬಿಡು.
ಪಶ್ಚಿಮ ಬಂಗಾಳದ ಕಾಲಿಯಾ ಎಂಬ ಪ್ರದೇಶದಲ್ಲಿ ಮಹಿಳೆಯ ಮಹಿಳೆಯ ಮೇಲೆ ದೌರ್ಜನ್ಯ ಆಗಿದ್ದ ಕಾರಣ ನೀಡಿ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರು ಕೇಂದ್ರ ಸರ್ಕಾರದ ಮೇಲೆ ಹೊಣೆಗೇಡಿತನ ಮತ್ತು ಹೇಡಿತನದ ಕೃತ್ಯವನ್ನು ಕೇಂದ್ರ ಸರ್ಕಾರಕ್ಕೆ ಹೊಣೆ ಮಾಡಿದರು. ಅದರ ವಿಚಾರವಾಗಿ ತನಿಖೆಯನ್ನು ತನಿಖೆಯನ್ನು ನಡೆಸಿ ನೇರ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಜನರಿಗೆ ಸತ್ಯಾಸತ್ಯತೆಯನ್ನು ತಿಳಿಸಲಿಕ್ಕೆ ಇವತ್ತು ನೇರ ನೇರವಾಗಿ ಎಲ್ಲ ಸ್ಥಳಕ್ಕೆ ಅದೇ ಸ್ಥಳಕ್ಕೆ ಹೋಗಿ, ಪಶ್ಚಿಮ ಬಂಗಾಳದ ಕಾಲಿಯ ಪ್ರದೇಶಕ್ಕೆ ಹೋಗಿ ಅಲ್ಲಿಂದನೇ ನೇರ ಭಾಷಣವನ್ನು ಎಲ್ಲ ಸ್ತರದ ಎಲ್ಲ ವಿವಿಧ ಎಲ್ಲ ಕಾರ್ಯಕರ್ತರ ಎಲ್ಲ ಮಹಿಳೆಯರ ಮನದಟ್ಟಾಗುವಂತೆ ವಿವರಿಸಲಿಕ್ಕೆ ಲೈವ್ ಕಾರ್ಯಕ್ರಮ ಅಂದರೆ ಆ ಕಾರ್ಯಕ್ರಮವನ್ನು ಇವತ್ತು ನಮ್ಮ ಹೆಗ್ಗಡನಕೋಟೆ ಮಂಡಲದಲ್ಲಿ, ಹೆಗ್ಗಡನಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಹೆಗ್ಗಡನಕೋಟೆ ಮಂಡಲದ ಅಧ್ಯಕ್ಷರಾದಂಥ ಶಂಭುಗೌಡರು ಮತ್ತು ಸರಗೂರು ಮಂಡಲದ ಅಧ್ಯಕ್ಷರಾದಂಥ ಕೆ ಪಿ ಗುರುಸ್ವಾಮಿ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಮಹೇಂದ್ರ.
ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ನಮಗೆ ಸಹಕರಿಸಿದ್ದಾರೆ.